ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಜೊತೆ ಒಂದು ಭಕ್ತಿ ಭಾವದ ಒಂದು ಸಂಕೇತವಾದ ಲಕ್ಷ ದೀಪೋತ್ಸವದ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಅದು ಎಲ್ಲಿಯ ಲಕ್ಷ ದೀಪೋತ್ಸವದ ಸಂಭ್ರಮ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆದಂತಹ ಲಕ್ಷ ದೀಪೋತ್ಸವದ ಸಂಭ್ರಮ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾದಂತಹ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲಕ್ಷ ದೀಪೋತ್ಸವ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೀತು. ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಒಂದು ನಾಲ್ಕು ಮಾತನ್ನು ನಾನು ನೋ ಕಣ್ಣಾರ ನೋಡಿದಂತಹ ಒಂದು ದೃಶ್ಯಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ನೋಡಿ, ನಮ್ಮ ಕುಕ್ಕೆ ಒಡೆಯನಿಗೆ ಭಕ್ತಿಭಾವದಿಂದ ಹಲವಾರು ಪೂಜೆಗಳು, ಭಜನೆಗಳು, ನಾದಮಯ ಸಂಗೀತಗಳಿಂದ, ಹೋಮ ಹವನಗಳಿಂದ ತುಂಬ ಪೂಜೆಗಳು ನಡೀತು ಅಂತಲೇ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲಕ್ಷ ದೀಪೋತ್ಸವದ ದಿನದಲ್ಲೂ ತುಂಬ ಅದ್ಭುತವಾದಂತಹ ಪೂಜೆ ಪುರಸ್ಕಾರಗಳು ನಡೆದು. ನೋಡಿ, ಯಶಸ್ವಿನಿಯಾದಂತಹ ಈ ಆನೆಯ ದೇವರಿಗೆ ನಮಸ್ಕಾರ ಮಾಡಿ ದೇವರಿಗೆ ಒಂದು ಭಕ್ತಿಪೂರ್ವಕವಾದ ತನ್ನ ಸೇವೆಯನ್ನು ಸಲ್ಲಿಸುವ ಮೂಲಕ ನಮ್ಮ ಕುಕ್ಕೆ ಒಡೆಯನನ್ನು ದೇವಸ್ಥಾನದ ಸುತ್ತಲೂ, ಮಂಟಪದ ಸುತ್ತಲೂ ಬಂಡಿ ಸೇವೆಯ ಮೂಲಕ ಹಾಗೂ ರಥದ ಮೂಲಕ ದೇವರನ್ನು ಇಲ್ಲಿ ಸ್ವಾಗತಿಸಿ ಪೂಜಿಸಲಾಗಿತ್ತು. ಜೊತೆಗೆ ಮಂಟಪದ ಅಂದರೆ ದೇವಸ್ಥಾನದ ಹೊರಗಡೆನೂ ಕೂಡ ನಮ್ಮ ಕುಕ್ಕೆ ಒಡೆಯನ, ಕುಕ್ಕೆಪುರದೊಡೆಯನ ಪೂಜೆ ಅದ್ಧೂರಿಯಾಗಿ ನೆರವೇರಿತು. ನೋಡಿ, ಚಿನ್ನದಂಥ ಹೊಳಪು ಇರುವಂತಹ ದೇವಾಲಯದ ಮುಂದೆ ಈ ಲಕ್ಷಾಂತರ ದೀಪಗಳ ಬೆಳಕು ಎಷ್ಟು ದೇವರ ಒಂದು ಮೂರ್ತಿಯನ್ನು ಚಿನ್ನದಿಂದ ಹೊಳಪನ್ನು ಮೂಡಿಸಿತ್ತು. ವಾದ್ಯಗಳ ನಾದ, ಮಂತ್ರಗಳ ಕುಣಿತ, ಕುಣಿತ ಭಜನೆಗಳು, ನಾಟ್ಯಗಳು, ನರ್ತನಗಳು, ಸಂಗೀತಗಳು, ನಾಗಸ್ವರಗಳು, ಹೋಮ ಹವನ ತುಂಬ ಎಲ್ಲ ನಡೆದಿತ್ತು. ತುಂಬ ಅದ್ಭುತವಾಗಿತ್ತು. ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲಕ್ಷ ದೀಪದ ಉದ್ದೇಶ ಏನಂದರೆ ಮನೆಯಲ್ಲಿ ಶಾಂತಿಗೋಸ್ಕರ, ನಾಗದೋಷನ ಕುಲದೋಷ ಇರುವಂಥದ್ದನ್ನ ನಿವಾರಣೆಗೋಸ್ಕರ ಹಾಗೂ ಸಂತಾನ ಭಾಗ್ಯ ಇಲ್ಲದವರು ಸಂತಾನ ಭಾಗ್ಯಕ್ಕಾಗಿ ಅಥವಾ ಮದುವೆ ಭಾಗ್ಯ ಇಲ್ಲದವರು ಮದುವೆಯ ವಿಶೇಷ ಅಂತ ಸಂದರ್ಭಗಳನ್ನ ನಮ್ಮ ಬಾಳಲ್ಲಿ ಕಲ್ಪಿಸಿಕೊಡಲಿ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿಯನ್ನ ದೃಷ್ಟಿಯಿಂದ ಪ್ರತಿಯೊಬ್ಬರು ಕೂಡ ಈ ಲಕ್ಷ ದೀಪಕ್ಕೆ ಭಾಗಿಯಾದರು. ಹಲವಾರು ನಂಬಿಕೆ ಮತ್ತು ಭಕ್ತಿಯನ್ನು ಇಲ್ಲಿ ಪ್ರದರ್ಶನಗೊಂಡು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಲಕ್ಷ ದೀಪದ ಭಕ್ತಿ ಬೆಳಕು, ಶಾಂತಿ, ದೇವರ ಕೃಪೆಗೆ ಎಲ್ಲರೂ ಪಾತ್ರರಾದರು ಅಂತ ಹೇಳ್ಬೋದು. ನೋಡಿ, ಅಷ್ಟೊಂದು ಅದ್ಭುತವಾದಂಥ ವಾರ್ಷಿಕ ಉತ್ಸವ ಅಂತಲೇ ಹೇಳ್ಬೋದು. ಇದರ ಸಂಪ್ರದಾಯ ಮತ್ತು ವಿವರನ ನಾನು ಇಲ್ಲಿ ಹಂಚ್ಕೋತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋಸ್ನ ಎಲ್ಲ ಕಡೆ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಈ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನದ ಭಾಗ್ಯ ಸಿಗಲಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಕೋಲಗಳು ನಡೀತು, ಅದ್ದೂರಿಯಾಗಿ ಇಲ್ಲಿ ಪಟಾಕಿಗಳನ್ನ ಸಿಡಿಸಿ ಸಂಭ್ರಮವನ್ನು ಪಟ್ಟರು. ರಥ ಬೀದಿಗಳಲ್ಲಿ ಅಂಗಡಿ ಸಾಲು ದೀಪಗಳನ್ನ ಬೆಳಗಿಸಿದ್ರು. ಎಲ್ಲಿ ಎಲ್ಲೆಲ್ಲೂ ನೋಡಿದ್ರು ದೀಪದ ಜಗಮಗ ಬೆಳಕು ತುಂಬ ಅದ್ಭುತವಾಗಿ ಹೊಳಿತಾ ಇತ್ತು. ರಥ ಬೀದಿಯಲ್ಲಿ, ಅಂಗಡಿಗಳ ಮುಂದೆ, ಅಂಗಡಿಗಳ ಸಾಲುಗಳಲ್ಲಿ, ದೇವಸ್ಥಾನದ ಮುಂಭಾಗ ಮತ್ತು ಕುಮಾರಧಾರ ನದಿ ಹತ್ತಿರ ಮತ್ತು ಪ್ರತಿಯೊಂದು ಅಂಗಡಿಗಳ ಹತ್ತಿರ ಎಲ್ಲೆಲ್ಲೂ ದೀಪಗಳ ಎಣ್ಣೆಗಳ ದೀಪ ಎಣ್ಣೆಗಳ ಬೆಳಕಿನ ಈ ಪ್ರದರ್ಶನವನ್ನು ನೋಡಲು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳು, ಎಲ್ಲ ಶಾಲಾ ಕಾಲೇಜು ಮಕ್ಕಳು ಕುಣಿತ ಭಜನೆಯನ್ನು ಇಲ್ಲಿ ಅದ್ಧೂರಿಯಾಗಿ ನೆರವೇರಿಸ್ಕೊಟ್ರು. ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಈ ಲಕ್ಷ ದೀಪಕ್ಕೆ ಭಾಗಿಯಾದರು ಅಂತ ಹೇಳ್ಬೋದು. ದೇವಸ್ಥಾನದ ಸಂಪೂರ್ಣ ಈ ದೀಪದಿಂದ ಎಷ್ಟು ವಿಜೃಂಭಣೆಯಾಗಿ ಬೆಳಗ್ತಿತ್ತು ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ಇಲ್ಲಿ ಹಲವಾರು ಕಲಾ ತಂಡಗಳು ತಮ್ಮ ಕಲಾ ವೈಭವವನ್ನು ಪ್ರದರ್ಶನ ಮಾಡಿದ್ರು. ಕುಕ್ಕೆ ಒಡೆಯನ ಮೆರವಣಿಗೆ ಇತ್ತು. ಸ್ವಾಮಿಗಳನ್ನ, ಕುಕ್ಕೆ ಸ್ವಾಮಿಗಳನ್ನ ರಥಬೀದಿಯ ಮುಂಭಾಗ ತಂದು ಅವ್ರನ್ನ ಸೇವೆಯನ್ನು ಮಾಡಿದರು. ಪ್ರತಿ ಭಕ್ತಾದಿಗಳು ನೈವೇದ್ಯಕ್ಕಾಗಿ ಮತ್ತು ಸ್ವಾಮಿಯ ಭಕ್ತಿಯ ಸೇವೆಗಾಗಿ ಸಾವಿರಾರು ಭಕ್ತರು ನೆರೆದಿದ್ರು ಅಂತಲೇ ಹೇಳ್ಬೋದು. ಈ ದಿನ ಸ್ವಾಮಿಗೆ ಮಹಾಪೂಜೆ, ಬಂಡಿ ಉತ್ಸವ ಮತ್ತು ನೈವೇದ್ಯಗಳು ತುಂಬ ಚೆನ್ನಾಗಿ ನಡೆದು, ಬೆಳ್ಳಿ ಪಲ್ಲಕ್ಕಿಯ ಸೇವೆಗಳು, ರಥಬೀದಿ ಮುಂಭಾಗ ಮೆರವಣಿಗೆ, ಇದೆಲ್ಲ ನೋಡೋಕ್ಕೆ ಒಂದು ಅದ್ಭುತ ಅಂತಲೇ ಹೇಳ್ಬೋದಿತ್ತು. ರಾತ್ರಿ ಸಮಯದಲ್ಲಿ ಲಕ್ಷಾಂತರ ದೀಪದ ಬೆಳಕಿನಲ್ಲಿ, ಆ ಹೊಳಪಿನಲ್ಲಿ ದೇವಳದ ಮುಂಭಾಗದಲ್ಲಿ ದೀಪದ ಸಿಂಗಾರ, ನಾದ, ಭಜನೆ, ಜಪ, ಭಕ್ತಿ ಇವೆಲ್ಲ ಸೇರಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಲಕ್ಷ ದೀಪೋತ್ಸವ ಭಕ್ತಿಭಾವ ಮತ್ತು ಸಂತೋಷದಿಂದ ಮೂಡಿ ಬಂತು ಅಂತಲೇ ಹೇಳ್ಬೋದು. ಎಷ್ಟು ಉತ್ಸಾಹದಿಂದ ಸಂಜೆ ಐದರಿಂದನೇ ಮಕ್ಕಳೆಲ್ಲ ಭಾಗಿಯಾಗಿ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಈ ಕುಣಿತ ಭಜನೆಗಳಲ್ಲಿ ಪಾಲ್ಗೊಂಡಿದ್ದರು. ಪ್ರತಿಯೊಂದು ತಂಡನೂ ಅದ್ಭುತವಾಗಿ ಪ್ರದರ್ಶನವನ್ನು ಮಾಡಿದ್ರು ಈ ಸುಬ್ರಹ್ಮಣ್ಯದಲ್ಲಿ ಅಂತ ಹೇಳ್ಬೋದು. ನಮ್ಮ ಸುಬ್ರಹ್ಮಣ್ಯದಲ್ಲಿ ಅದು ಸುಬ್ರಹ್ಮಣ್ಯ ಅಂತ ಕಾಣ್ತಿರ್ಲಿಲ್ಲ, ಎಲ್ಲೋ ಚಿನ್ನದಿಂದ ಶೃಂಗರಿಸಿರುವಂಥ ಯಾವುದೋ ಒಂದು ಪ್ರದೇಶ ಅನ್ನೋ ರೀತಿ ಕಾಣ್ತಿತ್ತು. ಇಲ್ಲಿನ ದೀಪಗಳ ಅಲಂಕಾರವನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅಷ್ಟು ವೈಭವದ ಪೂಜೆ ಪುರಸ್ಕಾರಗಳು, ಭಜನೆಗಳು, ದೇವರ ನಾಮಗಳು ಇವತ್ತು ಲಕ್ಷದೀಪದ ದಿನ ನಡೀತು ಅಂತ ಹೇಳ್ಬೋದು. ತುಂಬ ಅದ್ಧೂರಿಯಾದಂಥ ಈ ಲಕ್ಷದೀಪಕ್ಕೆ ಸಾವಿರಾರು ಭಕ್ತರು ಇಲ್ಲಿ ನೇರವಾಗಿ ಅವರು ಇಲ್ಲಿ ಭಕ್ತರು ಬಂದು ದೇವರ ಭಕ್ತಿಗೆ ಪಾತ್ರರಾದರು, ಸೇವೆಗೆ ಪಾತ್ರರಾದರು. ದೇವರಲ್ಲಿ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಪ್ರತಿಯೊಬ್ಬರು ಹನ್ನೆರಡು ಗಂಟೆ ರಾತ್ರಿವರೆಗೂ ಈ ಸೇವೆಗಳೆಲ್ಲ ನಡೀತು. ತುಂಬ ಪಟಾಕಿಗಳನ್ನ ಸಿಡಿಸಿದ್ರು, ವಿಜೃಂಭಣೆಯನ್ನು ಆರಂಭಿಸಿ ಎಲ್ಲ ಖುಷಿಪಟ್ಟರು, ಸಂತೋಷಪಟ್ಟರು ಅಂತ ಹೇಳ್ಬೋದು.
ನೋಡಿ, ಇಲ್ಲಿ ಇಂಥ ಸಾವಿರಾರು ಕಲಾ ತಂಡಗಳು ಭಾಗವಹಿಸಿದ್ದು, ಜೊತೆಗೆ ಶಾಲಾ ಕಾಲೇಜುಗಳಿಂದ ಪ್ರತಿಯೊಂದು ತಂಡಗಳು ಬಂದು ರೋರರು, ರೇಂಜರು ಸಂಘಗಳು, ಎನ್ ಎಸ್ ಎಸ್ಸು ಸಂಘಗಳು ಪ್ರತಿಯೊಬ್ಬರು ಒಂದೊಂದು ತಂಡವಾಗಿ ಬಂದು ಇಲ್ಲಿ ಹುಲ್ ಹೂವಿನ ಅಲಂಕಾರವನ್ನು ಮಾಡಿ, ರಂಗೋಲಿಗಳನ್ನು ಬಿಡಿಸಿ, ದೀಪಗಳನ್ನು ಬೆಳಗಿಸಿ ಸಂಪೂರ್ಣವಾಗಿ ದೇವರ ಕೃಪೆಗೆ ಪಾತ್ರರಾದರು ಪ್ರತಿ ವಿದ್ಯಾರ್ಥಿಗಳು ಅಂತಲೇ ಹೇಳ್ಬೋದು. ಶಿಕ್ಷಕರು ಕೂಡ ಭಾಗಿಯಾಗಿದ್ದರು. ಪ್ರತಿಯೊಂದು ತಂಡದವರು ಬಂದು ಅದ್ಭುತ ನರ್ತನವನ್ನು ಮಾಡಿದರು. ಹಲವಾರು ಭಾಷಣಗಳು ನಡೆದು, ಸಂಗೀತ ಕೀರ್ತನೆಗಳು ನಡೆದು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂತಹ ಪ್ರದರ್ಶನಗಳಿಗೆ ನಾವು ಸಾಕ್ಷಿಯಾಗಿದ್ದು ಅಂತ ಹೇಳೋಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ಜೊತೆಗೆ ನೋಡಿ, ಇಲ್ಲಿ ಕುಕ್ಕೆ ಒಡೆಯನ ಆಶೀರ್ವಾದ ಬಂದಂಥ ಬ ಭಕ್ತಾದಿಗಳ ಮೇಲೆ, ಪ್ರತಿಯೊಬ್ಬರ ಮೇಲೂ ಆಶೀರ್ವಾದ ಇತ್ತು ಅಂತ ತಿಳ್ಕೊತ, ನೀವು ಕೂಡ ಇದನ್ನು ನೋಡಿದ ಮೇಲೆ ನಿಮಗೂ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅದನ್ನು ನೋಡ್ತಾ ನಮಗೂ ಒಂದು ಲೈಕ್ ಕೊಡಿ.
Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.